ಆ ಒಳ್ಳೆ ನನ್ನ ಕಾಲು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಬರ್ರಿ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇ ನೋಡ್ರಿ, ಮಸ್ತ್ ಇದೀವಿ. ಬರೀ ಇವತ್ತಿನ ಮಾರ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದಿರ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಬರೀ ಈಗ ಬೆಳಿಗ್ಗೆ ಒಂದು ಗ್ಲಾಸ್ ಬಿಸಿನೀರಿಂದ ನನ್ನ ದಿನಚರಿ ಚಾಲು ಆಗಾಕತ್ತೈತಿ. ನೋಡೋಣ ಏನೆಲ್ಲ ಐತಿ ಇವತ್ತಿನ ಲಾಗಲ್ಲಿ ಅಂತೇಳಿ.
ಸ್ನೇಹಿತರೆ, ಈಗ ನೋಡ್ರಿ, ಪಲ್ಯಕ್ಕೆ ಮನ್ವಿದ ಬಾಕ್ಸಿಗೆ ಆಯಿತು, ಮನೆಗೆ ಮಧ್ಯಾಹ್ನಕ್ಕೆ ಆಯ್ತು ಅಂತೇಳಿ ಪಲ್ಯಕ್ಕೆ ಕ್ಯಾಬೇಜ್ ಪಲ್ಯ ಮಾಡಾಕತ್ತೇನೆ ರೀ. ಕ್ಯಾಬೇಜ್ ಪಲ್ಯ ನಾನು ಈ ಥರ ಮಾಡಿರ್ತೀನಿ ನೋಡ್ರಿ, ತೋರಿಸ್ತೀನಿ ಇವತ್ತು. ನಾನು ಎರಡು ಥರ ಮಾಡ್ತೀನಿ, ಇದು ಒಂಥರ ಬೇರೆ. ಈಗ ಇಲ್ಲಿ ನಾನು ನೀರು ಕುದಿಯೋಕಿಟ್ಟೀನಿ, ಸ್ವಲ್ಪ ಅದು ಕುದಿ ಬೀಳ್ರಿ, ಕತ್ ಪೂರ್ತಿ ಎಲ್ಲ ಗುಳೆ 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 ಬಂದು ಕುದಿ ಬೀಳುವಾಗ ಅಲ್ಲಿವರೆಗೆ ಮುಚ್ಚಿ ನೀರು ಕುದ್ಸೋಣ ಅದನ್ನು. ಅಲ್ಲಿವರೆಗೆ ಈ ಥರ ಹಿಂಗೆ ಉದ್ದುದ್ದಕ್ಕೆ ಕ್ಯಾಬೇಜ್ ಹೆಚ್ಚಿಟ್ಕೊಂಡೇನಿ ರೀ. ಇದಕ್ಕೆ ಹಾಕಕ್ಕೆ ಟಮಾಟೆ ಹಣ್ಣು ಹಾಕೋದಿಲ್ಲ ರೀ ನಾನು, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಆ ನೀರು ಕುದಿ ಬಿದ್ಮೇಲೆ ಇದನ್ನು ಹಾಕ್ಕೋಬೇಕು. ಅದಕ್ಕೆ ಕುದಿಸಿ ತಕ್ಕೋಬೇಕು ರೀ. ಕುದಿಸಿ ತೆಗೆದು ಆಮೇಲೆ ಒಗ್ಗರಣೆ ಕೊಡೋದು ಭಾರಿ ಆಗುತ್ತೆ ಇದು. ಈ ಥರ ಮಾಡಿದ್ರೆ ಕ್ಯಾಬೇಜ್ ಪಲ್ಯ. ಎಷ್ಟೋ ಜನಕ್ಕೆ ಕ್ಯಾಬೇಜ್ ಪಲ್ಯ ಸೇರಲ್ಲ, ಡೈರೆಕ್ಟಾಗಿ ಹಾಗೆ ಕಾಮನಾಗಿ ಎಲ್ಲ ಪಲ್ಯ ಮಾಡಂಗೆ ಮಾಡಿದ್ರೆ. ಈ ಥರ ಮಾಡಿದ್ರೆ ಎಲ್ಲರೂ ತಿಂತಾರೆ, ಭಾಳ ರುಚಿಯಾಗುತ್ತೆ ಇದು. ಇದಕ್ಕೆ ಮತ್ತೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೋಬೇಕು ರೀ, ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕು. ನೋಡಿರಿ ಕುದಿಯಾಕತ್ತೇವು ಪೂರ್ತಿಯಾಗಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಕುದಿಸೋಣ.
ಈಗ ನೋಡಿರಿ ಸ್ನೇಹಿತರೆ, ಅದು ನೀರು ಕುದಿ ಬಿದ್ದ ಕ್ಯಾಬೇಜ್ ಹಾಕಿ ಮುಚ್ಚಳ ಮುಚ್ಚಿ ಒಂದು ಕುದಿ ಕುದಿಸ್ಕೊಂಡೇನಿ ರೀ. ಇದನ್ನ ಕುದ್ಮೇಲೆ ಅದನ್ನು ಚೆಕ್ ಮಾಡ್ಕೋಬೇಕು. ಅದು ಒಂದು ಸ್ವಲ್ಪ ಹಿಂಗೆ ಕೈಲಿಂದ ಅಂದ್ರೆ ಅದು ಅಲ್ಲೇ ಕಟ್ ಹಾಕಿರ್ಬೇಕು, ಅದು ಅಷ್ಟು ಕುದಿಸ್ಕೊಂಡ್ರೆ ಸಾಕಾಗ್ತೈತಿ. ಈಗ ನೋಡಿಕೊಂಡು ಒಂದು ಅವಲಕ್ಕಿ ಹಿಡಿಯೋ ಸಾಣಿಗೆ ಇರುತ್ತಲ್ರಿ, ಅದ್ರೊಳಗೆ ಹಾಕಿ ತೆಗೆದು ಬಿಡೋದು. ನೀರೆಲ್ಲ ಬಸ್ದು ಬಿಟ್ರೆ ಇದು ಕ್ಯಾಬೇಜ್ ಎಲ್ಲ ನಮ್ಗೆ ಸಿಗುತ್ತೆ ಪಲ್ಯ ಮಾಡೋಕೆ ಉದುರು ಉದುರಾಗಿ. ಆಯ್ತು ಇಷ್ಟ. ಇದಕ್ಕೇನು ಮಾಮೂಲಿ ಒಗ್ಗರಣೆ ಕೊಡಂಗೆ ಕೊಟ್ಕೊಂಬಿಡೋದು. ಸ್ವಲ್ಪ ಇದಕ್ಕೆ ಒಗ್ಗರಣೆ ಕೊಡುವಾಗ ಕಡಲೆಬೇಳೆ ಹಾಕ್ಕೋಬೇಕು ರೀ. ಆಮೇಲೆ ಬೆಳ್ಳುಳ್ಳಿ ಇಷ್ಟ ಆಗೋರು ಬೆಳ್ಳುಳ್ಳಿ ಕೊಡಿರಿ, ಇಲ್ಲ ಉಳ್ಳಾಗಡ್ಡೆ ಅಷ್ಟೇ ಕೊಟ್ಟರು ನಡೆಯುತ್ತೆ. ನಾ ಎರಡನ್ನೂ ಹಾಕಿರ್ತೀನಿ ಒಗ್ಗರಣೆಗೆ. ಕಡಲೆಬೇಳೆ ಹಾಕಿ ಆಮೇಲೆ ಉಳ್ಳಾಗಡ್ಡೆ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕ್ಕೊಂಡಿರ್ತೀನಿ. ಭಾರಿ ಮಸ್ತಾಗತ್ತೆ ರೀ ಪಲ್ಯ. ಈ ಥರ ಮಾಡ್ಕೊಂಡು ನೋಡಿರಿ. ಡೈರೆಕ್ಟಾಗಿ ಸಣ್ಣಗೆ ಹೆಚ್ಚಿ ಎಲ್ಲ ಮಸಾಲೆ ಜೊತೆಗೆ ಹಾಕಿ ಕುದಿಸೋದು ಅಷ್ಟು ಒಂಥರ ಸರಿ ಅನ್ಸೋದಿಲ್ಲ. ಈ ಥರ ಮಾಡಿದ್ರೆ ಭಾರಿ ರುಚಿಯಾಗಿರ್ತೈತಿ. ಇದಕ್ಕೆ ಮೇಲೆ ತೆಂಗಿನಕಾಯಿ ತುರಿ ಹಾಕ್ಬೇಕು ರೀ. ಇವತ್ತು ನಾನು ಅದನ್ನ ರೆಡಿ ಇಟ್ಕೊಂಡಿಲ್ಲ, ಹಾಗಾಗಿ ಇಷ್ಟ ಮಾಡ್ತೀನಿ. ಇದಕ್ಕೆ ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅಂತ ಸಿಟ್ಟಿದ್ಮೇಲೆ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಕರಿಬೇವು ಇದ್ರೆ ಕರಿಬೇವನ್ನು ಹಾಕೋಬೇಕು ರೀ ಇದೇ ಟೈಮ್ನಾಗ. ಹಾಕಿ ಅದೆಲ್ಲ ಕ ಸ್ವಲ್ಪ ಕಲರ್ ಬಾಡೋವರೆಗೂ ಫ್ರೈ ಮಾಡಿಕೊಂಡು ಇದು ಕುದಿಸಿಟ್ಕೊಂಡಿರ್ತೀವಲ್ಲ ಕ್ಯಾಬೇಜ್, ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಬೇಕಾದರೆ ಇನ್ನೊಂಚೂರು ಅರಿಶಿನ ಪುಡಿ ಹಾಕ್ಕೋಬೋದು. ನೀವು ಖಾರ ಪುಡಿ ಹಾಕೊಂಡು ಮಾಡ್ತೀರ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಕೋಬೋದು, ಖಾರ ಪುಡಿ ಹಾಕ್ಕೋಬೋದು. ಹಾಕಿ ಇನ್ನೇನು ಕುದ್ಸೋದು ಬೇಡ್ರಿ, ಯಾಕಂದ್ರೆ ಕುದ್ದೇ ಬಿಟ್ಟಿರ್ತೈತಿ ಕ್ಯಾಬೇಜ್ ಆಲ್ರೆಡಿ. ಆ್ಯಂಡ್ ಡೈರೆಕ್ಟ್ ಮಸಾಲೆ ಇದು ಒಗ್ಗರಣೆ ಒಳಗೆ ಹಾಕಿ ಮೇಲೆ ಕೆಳಗೆ ಒಂದು ಸರಿ ಮಿಕ್ಸ್ ಮಾಡಿ ಆಫ್ ಮಾಡಿಬಿಟ್ರೆ ಸಾಕು. ಹಬೆಗೆ ಒಂಚೂರು ಬೇಯ್ಕೊಂಡಿರ್ತೈತಿ, ಉಪ್ಪು ಖಾರ ಕರಗ್ತೈತಿ. ಅಷ್ಟೇ ಸ್ನೇಹಿತರೆ, ಭಾರಿ ರುಚಿಯಾಗಿರ್ತೈತಿ ಈ ಪಲ್ಯ. ಒಂದು ಸರಿ ಟ್ರೈ ಮಾಡಿರಿ.
ಈ ಕಡೆ ನೋಡ್ರಿ, ಚಪಾತಿ ಮಾಡಿ ಉಳ್ಳಿ ಹುರಿದಿದ್ದೀನಿ. ಇವನ್ನ ಚಪಾತಿ ಲಟ್ಟಿಸ್ಕೊಂಬಿಡೋಣ ಈಗ. ಮನುಪುಟ, ಹೋಗಿ ಬೇಗ ಹೋಗು.
ಶಾಂತಿಃ. ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ಶಾಂತಿಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುವೇ ದೇವೋ ಸರ್ವಕಾರ್ಯೇಷು ಸರ್ವದಾ.
ಹೊಳೆಲ್ಲಿ ಕುಂಕುಮ ಒಳ ಕರೆಕ್ಟ್ ಆಗ್ತೈತಿ ನೋಡ್ಕೊ, ಕರೆಕ್ಟ್ ಆಗ್ತೈತಿಲ್ಲ?
ಹ್ಮ್
ಹ್ಞೂ ನಡಿ ನಡ್ರಿ ನಡ್ರಿ ನಡ್ರಿ.
ನಂದು ತಲೆ ಬಾಚಂದನು.
ನಿಂದು ತಲೆ ಬಚ್ಚೈತೆ ಬಂಗಾರಿ ನೀನು.
ನಿನ್ನ ತಲೆ ಬಾಚಿಗೆ ಅವ ನನ್ನ ಒಳ್ಳೆ ತವ ಮಾತಂದ.
ಹ್ಞೂ ಮತ್ತೆ ಆ ಥರ ಮಾಡು.
ನನಗೆ ತವ ಮಾತಂದ ತಗಿಲ್ಲ ತನ್ನಿಲ್ಲ ಇವ.
ಕೈಲೇ ಹಂಗೆ ಮಾಡ್ಕೊತಾರ ಬಾಚಣಿಗೆ ಬೇಡ ನಮಗೆ ತಲೆ ಬಾಚ್ಕೊಳಕ, ಕೈಲೇ ಹಂಗೆ ಮಾಡ್ಕೊಂಬಿಡ್ತಾನಂತ ಅವನು. ಅವ್ನು ನೋಡ್ರಿ ಶಿವ ಹಾಕೊಳಕತ್ತಾನ. ಕನ್ನ ನಿನ್ನೆ ವಾಶ್ ಮಾಡಿ ತಗೋ ಅವನ, ಕ್ಲೀನ್ ಅದು ಹಾಕೋ.
ಹಿಂದೆ ಬಟ್ಟಂತಲ್ಲೇ ತಂಬಿಡ್ತೀನಿ. ಮಮ್ಮಿ ಮಮ್ಮಿ
ಏ ಉಲ್ಟಾ ಕೊಡ್ತೀಯಲ್ಲ, ಕರೆಕ್ಟಾಗಿ ಹಾಕೋ ಶೂ.
ಇಲ್ಲ ಇಲ್ಲೇ ಈ ವಾಸಪ್ಪ ತೋರಿಸಿದ್ಯಲ್ಲ. ಈಗ ಬೇಡ ಹಾಕೋತೀನಿ ನಾನು ಸಾಕ್ತೀನಿ ಸರಿ.
ಹ್ಞೂ ಹಾಕು. ಆತ್ರಿ ರೆಡಿ ಆದ, ಇನ್ನೇನು ಬಸ್ ಬರೋ ಟೈಮ್ ಆಗೈತಿ. ಇದು ತುಳಸಿ ನೋಡ್ರಿ ಏನಾಗೈತಿ ಏನೋ, ಎಲ್ಲ ಒಂಥರ ಬ್ರೌನ್ ಕಲರ್ ಬಂದ್ಬಿಟ್ಟವು. ಎಲ್ಲಿ ಹಸಿರು ಎಲ್ಲಿ ಹೋಗಿ ಹೆಂಗಾಗ್ಯಾವ ನೋಡ್ರಿ. ಇದು ಹೆಂಗೈತಿ, ಇಡೀ ಎಲಿನ ಹಂಗೈತಿ. ಏನಾತೇನು ಇದಕ್ಕೆ ಸರಿ ಮಾಡ್ಬೇಕ್ರಿ ಅದನ್ನು. ಅದಕ್ಕೆ ಏನಾದ್ರೂ ಹಾಕಿ. ಎಷ್ಟು ಚಂದ ಇತ್ತು, ಎಲ್ಲರೂ ಕೇಳ್ತಿದ್ರು ತುಳಸಿ ಏನು ಹಾಕ್ತೀರಿ ನೀವು ಅಂತೇಳಿ.
ಮಮ್ಮಿ ಮಮ್ಮಿ ಬೊಮ್ಮೆ ತವಲ್ ಎಲ್ಲಿನ ತಾಯಿ?
ಓಪ್ಪ ತೆಗಿಬೇಕಂದ ಅದನ್ನು.
ಹ್ಮ್.
ಸ್ನೇಹಿತರೆ ಏನು ನೋಡ್ರಿ, ಒಂದು ಸ್ವಲ್ಪ ಕರೆ ಚಹಾ ಮಾಡ್ಕೊಳಕತ್ತೀನಿ ರೀ, ಬ್ಲ್ಯಾಕ್ ಟೀ. ಯಾಕಂದ್ರೆ ಹಾಲು ಇಲ್ಲ. ಆಮೇಲೆ ಹವಾ ನೋಡ್ರಿ ಹೆಂಗೈತಿ, ಮಾಡಾಗೈತಿ, ಭಾಳ ಕೆಟ್ಟೈತ್ರಿ ಹವಾಮಾನ. ಹಾಗಾಗಿ ಬ ಏನು ಹಾಲಿನ ಚಹಾ ಬೇಡ, ಪಿತ್ತ ಆಗೈತೆ ಅಂತೇಳಿ ಯಜಮಾನ್ರು ಬೈದ್ರು ಸ್ವಲ್ಪ ಕರೆ. ಅಯ್ಯ ಬಂಗಾರಿ ಅಲ್ಲಿ ಬಂದೇನು ಕರೆ ಚಹಾ ಮಾಡ್ಕೊಂಡು ಕೊಡಿ ಅಂತೇಳಿ. ಹಾಗಾಗಿ ಸ್ವಲ್ಪ ಕರೆ ಚಹಾ ಹಾಕಿಟ್ಟೇನಿ ರೀ.
ನಾಷ್ಟಾಕ ಚಪಾತಿ ಇದ್ದು ಬಿಡ್ರಿ, ಆದ್ರೆ ಅವ್ರು ಸೇರಲ್ಲ. ಹಂಗೆ ಸ್ವಲ್ಪ ಅವಲಕ್ಕಿ ಮಾಡಿದೆ, ಬರ್ತಾರಂದ್ರೆ ಇನ್ನೂ ಬರೋಲ್ರಿ. ಹಿಂಗತೆ ಹವಾಮಾನ ಇದ್ರೆ ಗಿರಾಕಿ ಇರ್ತೈತೆ ರೀ, ಬಿಟ್ಟು ಬರಂಗೆ ಆಗಲ್ಲ ಅಂಗಡಿನ ಯಾರ ಮೇಲೇನು. ಹಾಗಾಗಿ ಬೆಲ್ಲ ಹಾಕ್ಕೊಂಡು ಖರೆ ಚಾ ಮಾಡ್ಕೊಂಡು ಕುಡಿತೀನಿ ರೀ. ತಲೆ ಸಿಕ್ಕಾಪಟ್ಟೆ ನೋಯಾಕತ್ತೈತಿ. ಕೆಲ್ಸ ಇವತ್ತು ಭಾಳ ಅದಾವ ರೀ. ಏನು ತನು ಇದು ಹಿಂಗೆಲ್ಲ ಯಾಕೆ ಚೆಲ್ಲಿ ಇವನ? ನಿಂಗೆ ಯಾವುದು ಒಂದು ಬೇಕು ಅದನ್ನಷ್ಟು ತಗೋ, ಉಳ್ದಿದ್ದೆಲ್ಲ ಹಾಕಿಡ ಅಡುಗೆ ಸಾಮಾನು. ಹಿಂಗೆಲ್ಲ ಚೆಲ್ಲಬೇಡ. ನೋಡ್ರಿ ಇಲ್ಲಿ ಹೆಂಗೈತಿ ಅಪ್ಪ. ನಂಗೆ ಒಂಥರ ಇಷ್ಟ ರೀ ಈ ಥರ ಹವಾ. ಆದ್ರೆ ಕೆಲವೊಂದು ಈ ತಲೆನೋವು ಅದು ಜಾಸ್ತಿ ಬರೋದು, ಆಮೇಲೆ ಈ ಥರ ಬಟ್ಟೆ ಎಲ್ಲ ಒಣ್ಗಕ್ಕೆ ಕಷ್ಟ ಆಗ್ಬಿಡ್ತೈತಿ. ಅವಾಗೊಂಥರ ಬೇಜಾರಾಗುತ್ತಾ. ಬರ್ತ್ರಿ ಮಳೆ ತಡೆಯೋದಿಲ್ಲ ನೋಡ್ರಿ ಯಾಪ್ರ ಐತಿ. ಬೇಡ ಅದೇ ಇರಲಿ. ಇಷ್ಟು ಬಾಂಡೆ ಇಟ್ಟೀನಿ ರೀ, ಬೆಳಗ್ಗಿದ್ದು ನಾಷ್ಟದವೆಲ್ಲ ಬಳಿಚ್ ಬಳಿಚಿಟ್ಟಿನಿ, ಈಗ ತಿಕ್ಕೋಬೇಕು. ಯಜಮಾನ್ರು ಈಗ ಬಂದರು ಹತ್ತುವರೆಗೆ ನಾಷ್ಟ ನಾಷ್ಟಕ್ಕೆ ಈಗ ಬಂದಾರ. ಅವೆಲ್ಲ ಬಿಸಿ ಬಿಸಿ ಅಂತ ಮಾಡಿದ್ರೆ ಆರು ಹೋಗ್ಯಾವ ಎಲ್ಲ. ಎಲ್ಲಿದ್ದೀರಿ ಹೊಂಟ್ರನ? ಹಂಗೆ ಕೊಡ್ಲಿಲ್ಲ ಡಬ್ಬಿ ಅಂತೇಳಿ ತಿಂತೀರವ ಚಿನ್ ತಿಂದಿರವಲ್ಲ.
ಕಾಫಿ ಕಾಫಿ ಪೌಡ್ರ್ ತರೈತಿ
ಕಾಫಿ ನನ್ನ ಕಡೆ ಇದ್ದು ನಿಮ್ಗೆ ಕಾಫಿ ಚೀಡ್ ತಂಬ ಅಂದಿದ್ದಿಲ್ಲ ನಾನು, ಕಾಫಿ ಮಾಡ್ಕೊಂಬರ್ರಿ ಅಂದಿದ್ದೆ.
ಇದ್ವಾ ಮಾಡ್ಕೊಂಬಂದ್ರೆ ಆರ್ತೈತಿಲ್ಲ ಅದೇ ಎಂತ ಹೊಡೆದಿ ನೀನು? ಮತ್ತೆ ಇಲ್ಲಿ ಬಂದ್ರೆ ನಾ ಮತ್ತೆ ಬಾತ್ರೂಮ್ ಬಂದ್ರೆ ಆರ್ತೈತಿ, ಹೋಗಿ ಮಾಡ್ಕೊಟ್ರ ಬಂದೆ ನಾನು.
ಓಕೆ, ಮಾಡು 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 ಮಾಡು. ನನ್ನ ಕಂದಾಗ ಹಾಲು ಅಂತಾರೆ, ಸ್ವಲ್ಪ ಹಾಲು ಕೊಡ್ರಿ ಅದ್ರಾಗ ಒಂದು ಸ್ವಲ್ಪ.
ಅವು ಅಲ್ಲಿ ಬಿಸಿನ ಅಲ್ಲವ.
ಬಿಸಿನೇ ಅದಾವ.
ಹಾಂ ಬಿಸಿ ಹಾಂ ಕೊಡ್ತೈತಿ ನಿಂಗೆ. ಅಲ್ಲಿ ಕುಂದ್ರು ಹಾಕೊಂಬರ್ತೀನಿ. ಬಿಸಿ ಮಾಡಲ್ಲ ಹೋಗ, ಒಂದು ಹಾಕೊಂಬರ್ತೀನಿ ಹೋಗು. ಇದು ಲಕ್ಷ್ಮೀದು ಇಲ್ಲಿ ನೋಡ್ರಿ, ಇಲ್ಲಿ ಒಂದ ಹಣ್ಣು ಅದ್ರಾಗ ಚಲೋ ಇದ್ದಿದ್ದು ಓದುದು ಕೊಟ್ಟೆ ಅಲ್ಲಿ ಇವಕ್ಕೆ.
ಹೌದ್ರಿ. ಯಾವಾಗ ಕೊಟ್ಟಿ?
ನೋಡ್ರಿ ಯಜಮಾನ್ರು ನಂಗೆ ಇಷ್ಟೇ ಇಷ್ಟು ಕಾಫಿ ಮಾಡಿಕೊಟ್ಟಾರ, ಭಾಳ ಕುಡಿಬೇಡ ನೀ ಅಂತೇಳಿ. ಅವನಿಗೆ ಸ್ವಲ್ಪ ಹಾಲು ಕೊಟ್ಟರೆ ಅದ್ರಾಗ ನಂಗೆ ಸ್ವಲ್ಪ ಕಾಫಿ ಮಾಡಿದರು.
ಟ್ಯಾಬ್ಲೆಟ್ ತಗೋ.
ಟ್ಯಾಬ್ಲೆಟು
ನೂ ನೂ ಅನ್ನೋ ಕಷ್ಟ ಬರ್ತೈತಿ, ಗುಳಿ ತಗೊಂಡ್ರೆ ಬೇಡ.
ಹ್ಞೂ ಹ್ಞೂ ಮಳೆ ಬರ್ತದೇನ?
ಇದು ಜ್ವರ ಹಾಳನ್ನ ಮಳೆ ಬರುತ್ತಾನ, ಬಿಸಿಲು ಬೀಳ್ತೈತೇನೆ ಈಗ.
ಹ್ಞೂ ಅಯ್ಯ ಇಲ್ರಿ, ನಿನ್ನೆ ಹಿಂಗಾಯ್ತು, ಆಮೇಲೆ ಬಿಸಿಲು ಬಿದ್ದು ಬಿಡ್ತದೆ. ಅದಕ್ಕೆ ನಾ ಬಟ್ಟೆ ಬೇಗ ಹಾಕ್ಕೊಂಡಿದ್ದೆ, ಬಟ್ಟೆ ಯಾರಿದು ಇವತ್ತು ಇನ್ನೂ ಎಲ್ಲ ಕೆಲಸ.
ಪಾಪ ನೀನು ಬಟ್ಟೆ ಹೋಗ್ಕೊಂಡು, ನಿನಗೆ ಬಟ್ಟೆ ಭಾಳ ಕಮ್ಮಿ ಅದಾವಲ್ಲ, ಖಾಲಿ ಒಂದು ಮೈಗೊಂದು
ಹಾಂ ಸುಂದ್ರ ಏ ಬಿಟ್ರೆ ನನಗೆ ಡಬಲ್ ಡಬಲ್ ಹಾಕೊಂತ ಹೋಕ್ಕವು, ಕಾಲಿಗೊಂದು ಬಂಡಿಗೊಂದು ಇರುವಲ್ಲ.
ಮತ್ತೆ ಮಾಡ್ಕೊಲ್ಲ ಬಟ್ಟೆ ಯಾವಾಗ ಬೇಕಿಗೆ.
ಹ್ಞೂ ಮಾಡ್ಕೊರಿ. ಹೂವಮ್ಮ
ಯಾಕೆಮ್ಮ ಬಿಸಿ ತಿಂದ ಯಾಕೆಮ್ಮ ಸಣ್ಣ.
ಹಾಂ ಬಿಸ್ಕಿಟಿಂದ. ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಕೆಲಸ ಅಂದರೆ ಮನ್ವಿತಿನ ಸ್ಕೂಲ್ ಕಳ್ಸಿಂದ ಯಜಮಾನ್ರು ಬಂದು ನಾಷ್ಟಾನ ಒಯ್ದರು. ನಾನು ಈಗ ಮಾಡಿದೆ ನಾಷ್ಟಾನ. ನಮ್ಮ ತನು ಬಂಗಾರಿ ನಾಷ್ಟ ಮಾಡೈತ್ರಿ. ಈಗ ನಾನು ಅಡುಗೆ ಮಾಡ್ಬೇಕ್ರಿ. ಇವತ್ತು ಅಡುಗೆಗೆ ಬೆಳಿಗ್ಗೆ ಅಂತೂ ನೋಡಿರಲ್ಲ ಚಪಾತಿ ಮಾಡಿದ್ದೆ, ಪಲ್ಯ ಅಂತೂ ಐತಿ, ಚಪಾತಿನ ಅವ್ನ ಡಬ್ಬಿಗೆ ಅಷ್ಟ ಅಂತ ಮಾಡಿದ್ದೆ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡ್ತೇನೆ ರೀ. ಯಜಮಾನ್ರು ರೊಟ್ಟಿನ ಮಾಡಿ ಇವತ್ತು ಅಂದ್ರೆ ಹಂಗಾಗಿ ರೊಟ್ಟಿ ಮಾಡತ್ತೀನಿ. ಪಲ್ಯ ಅಂತೂ ಮಾಡಿದ್ದೈತಿ, ಕ್ಯಾಬೇಜ್ ಪಲ್ಯ ಮಸ್ತ್ ಆಗೈತೆ ರೀ. ರೊಟ್ಟಿ ಒಂದು ಮಾಡಿದ್ರೆ ಕೆಲಸ ಮತ್ತೇನಿಲ್ಲ ಇವತ್ತು ಅನ್ನ ಗಿನ್ನ ಏನು ಮಾಡೋಕೆ ಹೋಗಲ್ಲ, ರೊಟ್ಟಿನ ಸ್ವಲ್ಪ ಜಾಸ್ತಿ ಮಾಡಿಬಿಡ್ತೀನಿ. ಆಮೇಲೆ ಬಟ್ಟೆ ಒಗಿಬೇಕ್ರಿ. ಬಟ್ಟೆ ಒಗ್ಯಾಕ ಬಿಸಿಲಿಲ್ಲ, ನೋಡ್ತೀನಿ. ಫಸ್ಟು ರೊಟ್ಟಿ ಮಾಡ್ಕೊಂಬಿಡ್ತೀನಿ ರೀ. ದಿನ ಬಟ್ಟೆ ಒಗ್ಯಾಣ ಅದು ಇದು ಮಾಡ್ಕೊಳ್ಳೋದು ಇದೇ ಇರ್ತೈತಿ. ಹಂಗಾಗಿ ಮೊದ್ಲು ಅಡ್ಗೆದು ರೊಟ್ಟಿ ಮಾಡ್ಕೊಂಡೆ ಅಂದ್ರೆ ಆಮೇಲೆ ಮಿಕ್ಕಿ ಕೆಲಸ ಮಾಡ್ಕೋಬೋದು. ಎಲ್ಲ ಕೆಲಸ ಮಾಡ್ಕೊಂಡು ರೊಟ್ಟಿ ಬರೋಕೆ ಬೇಸರ ಆಗ್ಬಿಡ್ತೈತೆ ರೀ ನಂಗೆ ಅಡುಗೆ ಮನೆಗೆ ಹೋಗಕ್ಕೆ. ಹಾಗಾಗಿ ಮೊದ್ಲು ಇವತ್ತು ಅಡ್ಗೆ ಕೆಲಸ ಮುಗಿಸ್ಕೊಂಡು ಬಟ್ಟೆ ಒಗ್ಯಕ್ಕೆ ಹೋಗ್ತೀನಿ ರೀ. ದಿನ ಸೇಮ್ ರುಟೀನ್ ಇರೋಕ್ಕಿಂತ ಸ್ವಲ್ಪ ಒಂದು ಸ್ವಲ್ಪ ಒಂದೊಂದು ದಿವ್ಸ ಚೇಂಜ್ ಚೇಂಜ್ ಮಾಡ್ಕೊಂಡ್ರೆ ಒಂಥರ ಮಾಡೋಕೆ ಖುಷಿ ಇರುತ್ತೆ. ದಿನ ಮಾಮೂಲಿ ಇದ್ದಂಗೆ ಮಾಡ್ಕೊತ ಹೋದ್ರೆ ಬೋರ್ ಆಗುತ್ತೆ ರೀ ಅದೇ ಥರ ಆದ್ರೆ. ಹಂಗಾಗಿ ಇವತ್ತು ಮೊದ್ಲು ಅಡುಗೆ ಮಾಡ್ಕೊಂಡು ಆಮೇಲೆ ಬೇನ್ ಎತ್ತ ಮೇಲೆ ಬಟ್ಟೆ ಒಗಿತೀನಿ. ಯೂನಿಫಾರ್ಮ್ ಅವೇನೇ ಇಲ್ಲ, ಚಿಂತೆ ಇಲ್ಲ, ಅವೇನು ಬರೀ ಕಲರ್ ಡ್ರೆಸ್ ಅದಾವು. ಹಾಗಾಗಿ ಕಿವಿದು ನೋಡ್ರಿ, ಮೊನ್ನೆ ನಿಮ್ಗೆ ವರಮಹಾಲಕ್ಷ್ಮಿ ಪೂ ಶಾಪಿಂಗ್ ಒಳಗೆ ತೋರಿಸಿದ್ದೆ ನಾನು ಆ ವಿಡಿಯೋದಾಗ. ಇವನ್ನ ಇವತ್ತು ಹಾಗೆ ಇಟ್ಕೊಂಡೆ. ಯಾಕೆ ಇಟ್ಕೊಂಡೆ ನಾನು ಅದು ನೈಟಿ ಹಾಕ್ಕೊಂಡಿನಿ, ಇವನ್ನ ಯಾಕೆ ಇಯರಿಂಗ್ ಇಟ್ಕೊಂಡಿನಿ ಅಂದ್ರೆ ಅದು ಸ್ವಲ್ಪ ಹೊರಗಡೆ ಹೋಗೋದೈತ್ರಿ, ಆಮೇಲೆ ರೆಡಿ ಆಗಬೇಕು. ಅದಕ್ಕೆ ಇವನ್ ತಾವು ಕಿವಿದೆಲ್ಲ ಹಾಕೊಂಡ್ಬಿಟ್ರೆ ಆಮೇಲೆ ಡ್ರೆಸ್ ಡ್ರೆಸ್ ಹಾಕೊಂಡು ಹೋಗಕ್ಕೆ ಬರ್ತೈತೆ ಅಂತೇಳಿ ರೆಡಿ ಇವನ್ನ ಹಾಕ್ಕೊಂಡಿನಿ. ಹೆಂಗೆ ಕಾಣಕತ್ತೆ ಹೇಳ್ರಿ, ಚಂದ ಅದ, ನಂಗಂತೂ ಭಾಳ ಇಷ್ಟ ಅದು. ಆಮೇಲೆ ಬರ್ರಿ ಈಗ ಹೋಗಿ ಅಡುಗೆ ಮಾಡೋಣ, ಅಚ್ಚಿ ಮಾಡೋಣ. ತಿಂತಿ ಅಚ್ಚಿನ? ಎಷ್ಟು ತಿಂತಿ ಅಚ್ಚಿನ? ಬರೀ ಸೋಗ ಮಾಡ್ತೈತ್ರ ಹುಡುಗ, ಏನಾರು ಮಾತಾಡೋಣ ಮಾತಾಡಿದ್ರು ಮಾಡಾಗೈತಿ. ಮಳೆ ಏನು ಬರಂಗೆ ಆಗೋಲ್ದಿದು, ಹಂಗೈತ್ರಿ ಬೆಳಗ್ಗಿಂದ ಹೆಂಗೈತೆ ಹಂಗೈತೆ ವಾತಾವರಣ. ಬರ್ರಿ ಈಗ ಬಿಸಿ ಬಿಸಿ ರೊಟ್ಟಿ ಮಾಡೋಣ. ಸ್ನೇಹಿತರೆ, ಈಗ ನೋಡ್ರಿ ನಾನು ಬಟ್ಟೆ ಅದನ್ನೆಲ್ಲ ಒಗೆದು ಬರತ್ಲೆ ತಂದು ಇಲ್ಲೇ ಮಲ್ಕೊಂಡನ. ಜಳಕ ಮಾಡಿಸಿ ಆಟ ಆಡೋಕೆ ಹೋಗಿ ಹಚ್ಚಿ ಹೋಗಿನಿ. ಬಟ್ಟೆನ ಭಾಳ ಇರಲಿಲ್ಲ, ಅಷ್ಟು ಹೋಗೋದು ಬರತ್ಲೆ ಇಲ್ಲೇ ಮಕ್ಕೊಂಡನ. ಜಗಳ ಬಂದಿತ್ತು ರೀ, ಬ್ಯಾಳಿ ಕೊಡು ನಂಗೆ ಅಂತೇಳಿ. ಇವತ್ತು ಬ್ಯಾಳಿ ಸಾರು ಮಾಡ್ಬೇಕಂತ ಮುಂಜಾನೆ ಹಂಗೆ ಸುಮ್ಮನೆ ಒಂದು ಅಕ್ಷರ ಹೊಡೆದ್ಬಿಟ್ಟೆ ಬಾಯಿಂದ. ಆಯ್ತು ಅಂದಿದ್ನೆಲ್ಲ ಕೊಡಬೇಕು ಅವ್ನಿಗೆ ಬ್ಯಾಳಿನ. ಹಾಂ, ನಾನು ನಾ ಅಂದ್ಕೊಂಡಿದ್ದೆಲ್ಲ ಪ್ಲ್ಯಾನ್ ಚೇಂಜ್ ಆತು ಅಡುಗೆದು. ನಾನು ರೊಟ್ಟಿ ಮಾಡ್ಬೇಕಂತ ಮಾಡಿದ್ದೆ, ಕ್ಯಾಬೇಜ್ ಪಲ್ಯ ಇತ್ತಲ್ಲ ಅಂತೇಳಿ. ಅವರು ಬೇಡ ಅನ್ನ ಮಾಡಿಡು, ಚಪಾತಿ ಮಾಡು, ಪನ್ನೀರ್ ತರ್ತೀನಿ, ಪನ್ನೀರ್ ಮಾಡೋಣ ಅಂತಂದರು. ಹಾಗಾಗಿ ಬರೀ ಅದು ಅನ್ನ ಸಾರು ಸ್ವೀಟ್ ಈ ಶ್ರಾವಣ ಶನಿವಾರದಿಂದ ಅದಾಗಿತ್ತಲ್ಲ, ನಂಗೆ ಸ್ವಲ್ಪ ಖಾರ ಖಾರ ಆಗಿರೋದು ತಿನ್ನೋಣ. ಪನ್ನೀರ್ ತರಿಸ್ತೀನಿ, ಇಲ್ಲಿ ಸಿಗಲ್ರಿ, ನಾವು ಇರಲ್ಲೇ ಅಲ್ಲಿ ಬೇರೆ ಕಡೆ ಎಲ್ಲೋ ಡೈರಿಯಿಂದ ತರಿಸ್ತಾರೆ, ಬಾಗಲಕೋಟೆನೇ ಎಲ್ಲ ತರಿಸ್ತಾರೆ. ಅವ್ರಿಗೆ ನಿನ್ನೆ ಹಂಗೆ ಹೇಳಿದ್ರೆ ಇವತ್ತು ಬರೋ ತೊಗೊಂಬಂದಿರ್ತಾರೆ ಹಂಗೆ. ಹಾಗಾಗಿ ಹೇಳಿದ್ರಂತ ತರ್ಸಾಕತ್ತೀನಿ. ಪನ್ನೀರ್ ಬಂದು ಮಾಡ್ತೀನಿ, ನೀ ಚಪಾತಿ ಅನ್ನ ಅದೆಲ್ಲ ಮಾಡಿಟ್ಟಿರು ಅಂದರು. ಹಾಗೆ ನಾ ಬ್ಯಾಳಿ ಕುಡಿ ಕುದಿ ಹಾಕೋದು ಬಿಟ್ಟೆ. ಅವ್ನಿಗೆ ಅಷ್ಟ ಬೇಕಾಯ್ತು ರೀ ಜಗಳ, ಬ್ಯಾಳಿ ಬ್ಯಾಳಿ ಅಂತಂದು ಹಠ ಹಠ ಮಾಡ್ಕೊತ ಅಲ್ಲೇ ಮಕ್ಕೊಳ್ಳೋಣ, ಅಲ್ಲೇ ನಿದ್ದೆತೈತಿ. ಕೆಳಗಡೆ ಹಾಕ್ತೀನಿ ರೀ ಈಗ ಇಲ್ಲಿ.
ಮುಖಂಡಿರ್ತಾವ ಲಿಕ್ವಿಡ್ ಇದು ನೆಬ್ಲೇಸರ್ ಮಷೀನಿಗೆ ಹಾಕೋದು. ಇಲ್ಲೇ ಹಾಲ್ನಾಗ ಹಾಕ್ತೀನಿ, ಗಾಳಿ ಬರ್ತೈತಿ. ಸೋಫಾ ಅಲ್ರಿ ಕುದ್ದು ಬಿಟ್ಟೈತೆ, ಹೆಂಗೆಲ್ಲ ತೊಯ್ದು ಬಿಟ್ಟೈತೆ ಬುಡಕ್ಕೆ. ಅದು ಸಿಕ್ಕಾಪಟ್ಟೆ ಕಾವಾಗುತ್ತೆ ಸೋಫಾ.
ಸ್ನೇಹಿತರೆ, ನಾನು ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಯಜಮಾನ್ರು ಪನ್ನೀರ್ ಮಸಾಲೆ ಗ್ರೇವಿ ಮಾಡ್ತೀನಿ, ಚಪಾತಿನ ಮಾಡು ಈಗ ಮಧ್ಯಾಹ್ನಕ್ಕೆ ಅಂದ್ರೆ. ಹಂಗಾಗಿ ನಾನು ಚಪಾತಿ ಮಾಡಾಕತ್ತೀನಿ ರೀ. ಯಾಕಂದ್ರೆ ಬೆಳಗ್ಗಿನ ನಾಷ್ಟಕ್ಕೆ ಚಪಾತಿ ಮಾಡಿದ್ರಿ ಅವ್ರಿಗೆ ಡಬ್ಬಿಗೆ, ಅದಕ್ಕೆ ಸ್ವಲ್ಪ ಮಾಡಿದ್ದೆ. ಈಗ ಎಲ್ರಿಗೂ ಚಪಾತಿನ ಮಾಡು, ಗ್ರೇವಿ ಚಲೋ ಆಗತ್ತೆ ಪನ್ನೀರ್ ಗ್ರೇವಿ ಅಂತಂದ್ರೆ. ಹಾಗಾಗಿ ರೊಟ್ಟಿ ಕ್ಯಾನ್ಸಲ್ ಮಾಡಿ ಚಪಾತಿ ಮಾಡಾಕತ್ತೀನಿ ರೀ. ಇಲ್ಲಿ ತನ್ಮಯ್ ಮಕ್ಕೊಂಡು.
ಈಗ ನೋಡ್ರಿ ಟೈಮ್ ಎರಡು ಹದಿನೈದು ಆಗೈತಿ. ನಾನು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನಮ್ಮ ಮೇಡಮ್ ಅವ್ರು ನೋಡ್ರಿ ಚಪಾತಿ ಮಾಡಾಕತ್ತಾರು. ಹ್ಞೂ ಮಾಡ್ಲಿದನ ನಮ್ಮ ನಮ್ಮ ತನು ಬಂಗಾರ ನೋಡ್ರಿ ಇಲ್ಲೇ ಡೋರಿಗೆ ಗಾಳಿ ಬರೋನ್ ಡೋರಿಗೆ ಅವ್ರ ಮಮ್ಮಿ ಹಾಕೊಂಡ್ ಕೂತ.
ಮಾಡಿ ನೋಡ ನೋಡಪ್ಪ ಮಂಗ ತೆಗಿಯತ್ತ.
ರೂಮ್ನಾಗರ ಹಾಕಿಲ್ಲ. ಕೌದ್ಯಾ ಸಣ್ಣ ಹುಡ್ರಿದ ಹಾಕ್ತಿದ್ದೆ ಹಿಂಗಲ್ಲ ಸಣ್ಣ ಹುಡ್ರಿದ್ದಾಗ.
ಹ್ಞೂ ಈಗ ನೋಡ್ರಿ ನಾವೊಂದು ಚಪಾತಿ ಮಾಡೋದಾಯ್ತು. ಎಷ್ಟು ಮಾಡ್ರು ಪನ್ನೀರ್ ಪನ್ನೀರ್ ಗ್ರೇವಿ, ಪನ್ನೀರ್ ಮಸಾಲ.
ಕೊಡ ಗರಂ ಪೌಡ್ರ್ ಕೊಡ, ಖಾರ ಕೊಡ. ಮಿಕ್ಸರ್ ಮಿಕ್ಸ್ ಜಾರ್ ನಮ್ಗೆ ಗರ್ ಅನ್ನಿಸ್ತ ನೋಡ.
ಹಾಂ ತಂದು ತಂದು
ಹ್ಞೂ
ಅದೊಂದು ಕಾಳು ಮೆಣಸು ಕುಟ್ಟಿ ಹಾಕ್ಕೊಳ್ಳೇನ?
ಖಾರ ಅನ್ಸ್ಬೇಡ, ಖಾರ ಹಾಕತ್ತೆ. ಖಾರ ಹಸಿ ಖಾರನ ಹಾಕಿ ಭಾಳ ಬೇಡ.
ಸಾಕಷ್ಟ, ಜಾಸ್ತಿ ಮಸಾಲೆ ಏನು ಬೇಡ, ಸಾಕು. ಪನ್ನೀರು ಗ್ರೇವಿ ಅಲ್ರಿ, ಮೊನ್ನೆ ಮಾಡಿದ್ದು ಪನ್ನೀರ್ ಮಸಾಲೆ ರೀ.
ಹ್ಞೂ ಪನ್ನೀರ್ ಗ್ರೇವಿ, ಪನ್ನೀರ್ ಮಸಾಲ,
ಇವತ್ತು ಮಾಡಾಕತ್ತಿದ್ದು ಪನ್ನೀರ್ ಗ್ರೇವಿ ಮಾಡಾಕತ್ತೀವಿ.
ಪನ್ನೀರ್ ಗ್ರೇವಿ.
ಅಂದ್ರೆ ಎರಡು ಹೊತ್ತಿಗೆ ಆಗುತ್ತೆ, ಅನ್ನಕ್ಕೆ ಚಪಾತಿಗೆ ಆಗಿ ಆಗುತ್ತೆ ಅಂತೇಳಿ. ನೀರಿಗೆ
ಹ್ಞೂ
ಮೊಸರನ್ನ ಗ್ರೈಂಡ್ ಮಾಡೋಣ, ಗಟ್ಟಿ ಬಿಗಿ ಇಡ್ರಿ ಅದ್ರ ಮೇಲೆ.
ಹೌದು.
ನಾವು ಸಣ್ಣ ಜಾರ್ ತೊಗೊಂಡು ಭಾಳ ಚಲೋ ಆತಲ್ರಿ, ಮತ್ತೆ ಅಷ್ಟೇ ಚಲೋ ವರ್ಕ್ ಆಗುತ್ತೆ ರೀ ಅದು.
ಹ್ಞೂ
ಸಣ್ಣ ಒಂದು ಸಣ್ಣ ಆಗುತ್ತೆ, ಭಾರಿ ಆಗುತ್ತೆ. ಮಳೆ ಹಿಂಗೆ ಬಿಸಿಲು ಬೀಳುತ್ತಾ ಹಿಂಗೆ ಮಳೆ ಬರುತ್ತೆ, ಹಿಂಗೆ ಬಿಸಿಲು ಬೀಳುತ್ತಾ ಹಿಂಗೆ ಮಳೆ ಬರುತ್ತಾ, ಬಟ್ಟೆ ತೆಗೆಯೋದು ಈ ಕಡೆ ನಳಿಗೆ ಹಾಕೋದು, ಮತ್ತೆ ಬಿಸಿಲು ಬಿತ್ತಂತ ಹೊರಗೆ ಹಾಕೋದು, ಬರೀ ಇದಾಗ್ಬಿಟ್ಟೈತಿ ಕೆಲಸ. ಹಂಗಾದ್ರೆ ಈ ಸಲ ಬಂದರೆ ತೆಗೆದು ಹಾಕ್ಲೇ ಇಲ್ರಿ, ಅಲ್ಲೇ ಬಿಟ್ಬಿಟ್ಟೆ. ತೊಯ್ತಾವ ಅಲ್ಲೇ ಒಣಗ್ತಾವೆ, ತೊಯ್ತಾವ ಅಲ್ಲೇ ಒಣಗ್ತಾವೆ. ಹಂಗಾದ್ರೆ ಅವು ಆಮೇಲೆ ಪೂರ್ತಿ ಸ್ಮೆಲ್ ಬಂದ್ಬಿಡ್ತಾವೆ ರೀ ಬಟ್ಟೆ ಅಲ್ರಿ.
ಹೌದು.
ಮಳೆಗೆ ತೊಯ್ತಾವಂದು ಬಟ್ಟೆ ತುಂಬ ಎಂಥ ಒಣಗಿದ್ರು ಕೂಡ ಸ್ಮೆಲ್ ಬಂದ್ಬಿಡ್ತಾವೆ ರೀ ಅವು.
ರೀ ಇವರು ಮೀಶೋದವ್ರು ಬರಲೇ ಇಲ್ಲ ನೋಡ್ರಿ.
ಏನಾಗಿತ್ತು?
ಹಾಂ, ಅದು ತನ್ನೊಂದು ಡ್ರೆಸ್ ಎಕ್ಸ್ಚೇಂಜ್ ಹಾಕಿದ್ದೆ, ಬಂದೇ ಇಲ್ಲ ತಗೊಂಡೋಗಾಕ.
ಏನು
ಕೊಡ್ರಿ ನೋಡಿ.
ಟೇಸ್ಟ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಮಾಡಿದೆ ಈಡಾಗಲಿ ಅಂತ ಒಂದು.
ಆ
ಏನು ಆ್ಯಕ್ಟಿಂಗ್ ಮಾಡ್ತೀವ ಏನು?
ಹ್ಞೂ ಚಲೋ ಆಯ್ತು.
ಮತ್ತೊಬ್ರು ಒಂದು ಹಾಕಿ ಕಲರ್ಫುಲ್ ಮಾಡಿಬಿಡ. ತೋರಿಸ್ ಸ್ವಲ್ಪ ಬ್ಯಾಗ್ ಕ್ಯಾಮ್ರಾ ಹಾಕವಜಿ.
ಯಾವ್ದು ಎಷ್ಟು ಚಂದ ಊದ್ ಕೊಡ್ತೀನಿ. ಆ ಕಡೆ ತೆಗೆದು ತೆಗೆದು ಕೈಗೆ ಅಂಗೈಗೆ ಹಾಕಿದ್ರೆ ಏನಾಗುತ್ತೆ ಮತ್ತೆ ಸುಡ್ದೆ? ಇಲ್ಲ ನೋಡ್ರಿ, ನನ್ನ ಕೈಗೆ ಸುಟ್ಟ ಬಿಟ್ರಿ ಇವತ್ತು,
ಸುಟ್ಟ ಬಿಡುತ್ತೆ. ಓ
ಅಂಗೈಯೇ ಸುಡ್ತು.
ಹ್ಞೂ ನನಗೊಂದು ಮಸ್ತ್ ಅಂತ
ಚಲೋ ಆಯ್ತಾ? ಕುದಿಯಾಕತ್ತೈತ್ರಿ ಎಲ್ಲ ಹೊರಗೆ ಬರ್ರಿ. ನಮ್ದು ಅಡುಗೆ ಮನೆ ಭಾಳ ಹತ್ತೈತಿ. ಕಾಣಿಸ್ ತೋರ್ಸಾಕ ಕಾಣ್ಸಾಕ ರೀ, ಕಾಣ್ಸಾಕ ಅನ್ನೋದು ಭಾಷೆ ಯಾವ ಕಡೆ ಬರ್ತಲ್ಲ ತೋರ್ಸ್ರಿ ಅನ್ನಕ್ಕೆ ಕಾಣಿಸ್ತೀನಿ, ನೋಡಿಸ್ತೀನಿ.
ನೋಡಿಸ್ತೀನಿ.
ಹಾಂ
ಬೆಂಗಳೂರು ಸೈಡ್ ಒಬ್ರು ಇದೆಲ್ಲ ಬೇರೆ.
ಹಾ ಹಾ ಪನ್ನೀರ್ ಗ್ರೇವಿ ರೀ, ಪನ್ನೀರ್ ಸಾಂಬಾರು ಆಗೈತೆ.
ಏನಾಗಿದೆ?
ಹಾಂ ಓಕೆ ಓಕೆ, ಇಲ್ಲ ಗ್ರೇವಿನ ಆಗೈತಿ. ಒಂದು ಸ್ವಲ್ಪ ಕಲರ್ ಡಿಮ್ ಆಗೈತಿ, ಏನೋ ಮಿಸ್ಟೇಕ್ ಮಾಡೀರಿ.
ಒಣ ಖಾರ ಅಂಗಡಿ ಹಂಗೆ ನನಗೆ.
ಹ್ಞೂ ಕಲರ್ ಇಲ್ಲ ಅದು, ಒಂಥರ ಏನೋ ಮಿಸ್ಟೇಕ್ ಮಾಡ್ರಿ ಒಟ್ಟು.
ಮೀನ ಕಣ್ಣೋಳೆ ಚಾಡ ಹೇಳೋಳೆ ನೀನು.
ಹೊಸ ಲಿರಿಕ್ ಬಂತು, ಫೇಮಸ್ ಹಾಡಿಗೆ.
ಹ್ಞೂ ಏನೊಂದು ಚೆನ್ನಾಗಿ ಏನೋ ಒಂದು ಕಮ್ಮಿ ಆಗೈತಿ, ನಾನು ಹಿಂಗೆ ಮಾಡಿದಂತೆ ನಿನಗೆ ಏನೋ.
ಇಲ್ಲ ಇಲ್ಲ, ನಾ ಸುಮ್ಮನೆ ಅನ್ನಕ್ಕೆ ಹೋಗಲ್ಲ, ಇದ್ರೆ ಮಾತ್ರ ಅಂತೀನಿ ರೀ.
ಹಾಂ
ಇಲ್ಲಿ ನೋಡ್ರಿ, ನೀವೇ ನೋಡ್ರಿ, ಸ್ವಲ್ಪ ಒಂಚೂರು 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 ಏನೋ ಮಿಸ್ಟೇಕ್ ಮಾಡ್ಯಾರ ಅವಸರ ಮಾಡಕ್ಕೆ.
ಹಿಂಗೆಲ್ಲ ಆಡ್ರಿ ಆಕಿ ಮತ್ತೆ ಏನೋ ಹೆಸರು ಇಡ್ತಾ ಮಾಡಿ.
ಟೊಮೆಟೊದು ಕುದಿಯಕ್ಕೆ ಬಿಟ್ಟಿಲ್ಲ ನೀವು. ಟೊಮೆಟೊ ಕರೆಕ್ಟ್, ಟೊಮೆಟೊ ಪ್ಯೂರಿನ ಎಣ್ಣೆ ಬಿಡಂಗೆ ಕುದಿಸ್ಬೇಕಿತ್ತು ಅದನ್ನ.
ಹೌದೇನ್ರಿ?
ನಿಮ್ಮ ಅವಸರಕ್ಕೆ ಹಂಗೆ ಹಾಕಿರಿ ನೀವು ಅದನ್ನ.
ಇವತ್ತೆಲ್ಲ ಗ್ರೇವಿ ಮಾಡಿ ಹಾಕಿ. ಲಾಸ್ಟ್ ಟೈಮ್ ಏನು ಮಾಡಿದ್ವಿ ನಾವು, ಸಣ್ಣ ಹೆಚ್ಚಿದ್ವಿ ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿನ.
ಹ್ಞೂ
ಇವತ್ತೆಲ್ಲ ಮಿಕ್ಸಿ ಮಾಡಿ ಹಾಕೀನಿ.
ಅದ ಹಾಕ್ತಿರಲ್ಲ, ಈ ಥರ ಎಣ್ಣೆ ಬಿಡ್ಬೇಕದು, ಅಲ್ಲಿವರೆಗೆ ಹುರಿಬೇಕು ಅದನ್ನು ಪ್ಯೂರಿನ, ಯಾಕಂದ್ರೆ ಹಸಿ ಟೊಮೆಟೊ ಹಾಕಿರ್ತೀವಿ, ಹಾಗಾಗಿ ಅಷ್ಟೆ.
ಹ್ಞೂ ಹೌದೇನ್ರಿ? ಹಾಂ ಓಕೆ, ನೆಕ್ಸ್ಟ್ ಟೈಮ್ ನೀವು ಮಾಡಿಬಿಡ್ರಿ.
ಬರ್ರಿ. ಹ್ಞೂ
ನನ್ನ ಹೆಂಡತಿ ನಾಳೆ ಕೆಟ್ಟದಂದ್ರೆ ಇಡಿ ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ದಿವಸ ಹತ್ರ ಶ್ರಾವಣದ ಬಂದಾಗಿಂದ ನಾವು ಜಾಸ್ತಿ ಮೊಟ್ಟೆ ತಿಂತೀವಿ, ಮೊಟ್ಟೆ ತಿಂದಿಲ್ಲಲ್ಲ.
ಹಾಂ,
ಇವಾಗ ಮೊಟ್ಟೆ ತಿನ್ನೋ ಚಾನ್ಸ್ ಅವಕಾಶ ಇಲ್ಲ ರೀ ಶ್ರಾವಣ ಇರೋದ್ರಿಂದ. ಶ್ರಾವಣ ನಡ್ಸಾತೀವಿ, ಅದು ನಮ್ಮ ಸ್ವಂತ ಮನೆಯೊಳಗೆ ಕಟ್ಟುನಿಟ್ಟಾಗಿ ಭಾಳ ಪಾಲ್ಸಾಕತ್ತೀವಿ ರೀ. ಹಾಗಾಗಿ ನಾಳೆ ಕೆಟ್ಟೈತ್ರಿ ಏನಾರು ಮಾಡೋಣ ಅಂತ ಅಂದ್ಲ. ಆಕಿಗೆ ಪನ್ನೀರ್ ಅಂದ್ರೆ ಇಷ್ಟ ರೀ. ಆಕಿ ಸಂಬಂಧ ತೊಗೊಂಬಂದು ನಾನಾ ಮಾಡೀನಿ. ಕಲರ್ ಬಂದಿಲ್ಲ ಅಂತ ಆಕಿಗೆ ಪಿಂಕ್ ಕಲರ್ ಬರ್ಬೇಕಿತ್ತೇನ.
ಕಲರ್ ಪಿಂಕ್ ಕಲರ್ ಅಲ್ಲ ಅದು, ಟೊಮೆಟೊ ಹಣ್ಣು ಪ್ಯೂರಿ ಕುದಿಬೇಕಿತ್ತು ಅಷ್ಟೇ, ಎಣ್ಣೆ ಬಿಡೋವರೆಗೆ.
ಏನೈತೆ ಒಣ ಖಾರ ಮೇಲೆ ಹಾಕಿಬಿಟ್ಟು ಕಲರ್ ಹಾಕತ್ತಿ.
ಹಾಂ, ಕಲರ್ ಹಾಕ್ಸತ್ ನಾನೇನು ಮೇಲೆ. ಏ ಬಾ ಸಂತ್ರ, ಊಟ ಮಾಡಂ ಬಾ. ಇದು ನೋಡ್ರಿ, ಪರಾಟ ಮಾಡಕ್ಕೆ ಹೋಗಿ ಒಂದನ್ನು ಲಾಸ್ಟ್ ಒಂದು ಪರಾಟ ಮಾಡೋಣಂತೆ ಮಾಡಿನ ಪರಾಟ ಮೆತ್ತಗೈತೆ ಕರೆ, ತಿಳುವಾಗಿ ಲಟ್ಸಕ್ಕೆ ಬೀಳಿಲ್ಲ ಅವರು. ಸರಿ ತಾನೇ ಏನಿಂದ ಅಂತೇಳಿ ಬೈದ್ಬಿಟ್ರು. ಹಂಗಾಗಿ ದಪ್ಪಗೆ ಲಟ್ಟಿಸಿ ಬೇಯಿಸಿನ ಅದನ್ನು. ಅದು ಎಷ್ಟು ರುಚಿ ಆಗೈತ್ರಿ ಅದು, ಪರಾಟ ಬೇಯ್ದಂಗೆ ಬೇಯ್ಸೀನಿ ನೋಡ್ರಿ.
ನಾನು ನೀವು ಮಾಡಿದೆಲ್ಲ ರುಚಿನಾಗೈತೆ.
ಏ ಎಸ್, ನಾನು ನಳ ಮಹಾರಾಣಿ, ನಳ ಮಹಾರಾಜ ಅಲ್ಲ, ನಳ ಮಹಾರಾಣಿ ನಾನು. ನ ನಿಂಬೆಹಣ್ಣು ಇರಕ್ಕಿಲ್ಲ, ಎರಡು ತಂದಿದ್ರಲ್ಲ ನೀವು, ನಾ ಅವಲಕ್ಕಿ ಹಾಕಿ ಮಾಡ್ತಾ ಹಾಕಿರ್ತೇನೆ. ಮತ್ತು ಅವಲಕ್ಕಿ ನಿಂಬೆಹಣ್ಣು ಹಾಕಿದ್ರೆ ನಾನು ರುಚಿ ಆಗೋದು ಟೊಮೆಟೊ ಹಣ್ಣು ಕಿತ್ತನು ಎಲ್ಲಿದ್ರೆ ನೀವು.
ಸ್ವಲ್ಪ ಹಾಕಂಗೆ ಸರಿ. ಒಂದು ಉಳ್ಳಾಗಡ್ಡಿ
ಹ್ಞೂ ಬರ್ರಿ, ಬಡ ಬಡ ಉಣ್ಣೋಣ ಬರ್ರಿ.
ವೆಜ್ ತಾಲಿ
ಹ್ಞೂ ಪಕ್ಕ ವೆಜ್ ಥಾಲಿ, ಜವಾರಿ ಅಲ್ಲಿದು ಫಾರ್ಮ್ ವೆಜ್ ಥಾಲಿ.
ಹ್ಞೂ ಹಾ ಹೂ ಹಾ ಹೂ. ತನು ಸಣ್ಣ ಕಡಿಮೆ ಮಾಡಮ್ಮ. ವಾವ್,
ಲೈಕ್ ಮೊಟ್ಟೆ ಸಾಂಬಾರು.
ಲೈಕ್ ಮೊಟ್ಟೆ
ಹ್ಞೂ
ಸರಿ ತನ್ಮ, ಇದು ಹಿಟ್ಟು ತೆಗಿಲಿಲ್ಲ ನಾವು ಆಗಲ್ಲ, ಇಲ್ಲಿ ಹಂಗೆ ಐತಲ್ಲ ಚಪಾತಿ ಸ್ವಲ್ಪ.
ಎರಡು ಚಪಾತಿ ಹಾಕ್ರಿ. ನಮ್ಮ ಕಡೆ ಚಪಾತಿ ಮಾಡೀನಿ ಈ ಸಲ ಇವತ್ತು.
ಯಾವ ನಮ್ಮದು ಹೌದಲ್ಲ.
ಪದ್ರ ಚಪಾತಿ ಮಾಡ್ತೇವಲ್ಲ ಉತ್ತರ ಕರ್ನಾಟಕ, ಎರಡು ಪದ್ರ ಚಪಾತಿ. ಹಾಂ ಹಂಗೆ ಇಡ್ರಿ, ಹೆರಿ ಬೇಡ್ರಿ. ಹಾಂ ನೋಡಿರಿ ಚಪಾತಿ ಅಂತೂ ಹೋಳ್ಗೆ ಹೋಳ್ಗೆ ಆದಂಗೆ ಆಗ್ಯದ ನೋಡ್ರಿ. ಊಟ ನಮ್ಮ ಮನೆ ಇನ್ನೊಂದು ತಾಸಿಗೆ ಬರ್ತೈತೆ ರೀ, ತಾಸು ಅಲ್ಲಿ ದೀಡ್ ತಾಸು.
ಕರೆಕ್ಟ್ ಮೂರು ಗಂಟೆ ಆತ್ರಿ. ಬಾ ತನ್ ಮುನಿಸ್ತೀನಿ ಬಾ.
ನಡಿ ಅಲ್ಲೇ ನಡ್ರಿ ಊಟ ಮಾಡಿ.
ನೀ ಅಷ್ಟೇ ಕೊಂಡು ಅಂದ್ರೆ ನಾವು ಇಬ್ರು ಊಟ ಮಾಡ್ತೀವಿ, ನಾನು ನಮ್ಮ ತಮ್ಮ.
ಹಾಂ ನೀವು ಉಣ್ರಿ ಉಣ್ರಿ ನೀವು ನಿಮ್ಮ ನೀವು ಉಣ್ರಿ, ನಮ್ಗೆ ಹೊಟ್ಟೆ ತುಂಬತ್ತೆ ನಂಗೆ.
ಹ್ಞೂ ನಾವು ಮಾಡ್ಕೊಂಡು ನಾವು ಅಂತೀವಿ, ನಿಂದೇನ
ಹ್ಞೂ
ಮೊದಲು ತನ್ನ ಇಡಿ.
ನೀವ ತಿಂದು ಹೇಳ್ರಿ ಟೇಸ್ಟ್ ಹೆಂಗಾಯ್ತು. ಆ ಒಳ್ಳೆ ನನ್ನ ಕಾಲು ಹಿಂಗೆ ನೋಡ್ರಿ, ಹಿಂಗೆ ಮುಂದೆ ಕುಂತಾಗ ಸ್ವಲ್ಪ ಕಾಲು ತಗೊಳಕದಿ ಆ ಪರಿ ನೋವು ಬರ್ತೈತಿ ನೋಡ್ರಿ.
ಹ್ಞೂ ಮನೇಲಿ ಮಾಡೋದಂತೂ ಚಲೋ ಆಗತ್ತೆ.
ಹೌದಾ?
ಹ್ಞೂ
ಹ್ಞೂ ಹ್ಞೂ ಪರಾಟ ತಿಂದು ನೋಡ್ರಿ ಟೇಸ್ಟ್ ಹರ್ಕರಿ.
ಎರ್ದಪ್ಪ ಆಗೈತಲ್ಲ ಪರೋಟ.
ಹ್ಞೂ ಮತ್ತು ನೀವು ಬಿಟ್ಟರೆ ಅಲ್ಲಿ ಲಟ್ಟೆ ಸಾಕ ಬೈದು ಕಳ್ಸಿದಿ.
ಹಾಂ ಮಸ್ತ್ ಬೈತೈತೆ ಇದು ಪನ್ನೀರ್ ಚೆನ್ನಾಗಿ ಬೈತೈತೆ. ಚೆನ್ನಾಗಿ ಟ್ರೈ ಮಾಡಿದ್ದೆ ನಾನು, ಚಲೋತ್ನಾಗ ಟ್ರೈ ಮಾಡಿದೆ.
ಹ್ಞೂ ಡ್ರೈ ಚಲೋ ಆಗಿತ್ತದ.
ಹ್ಞೂ ಎಮ್ಮೆ ಎಮ್ಮೆ
ಒಂದು ದಿವ್ಸ ಮಾಡ್ತೇನೆ ರೀ ಪರಾಟ ಮಾಡಬೇಕು. ನಿಮ್ಮ ಅಂಗಡಿದು ಹೆಂಗೈತಿ?
ನಡೆದೈತಿ. ಮಳೆಗಾಲಲ್ಲ, ಬೇಸರ ಹಂಗಿಲ್ಲ. ನಾವು ಹೆಚ್ಚು ಟೈಮ್ ಹಿಂದೆ ಮುಂದೆ ಮಾಡತ್ತೀವಿ. ಎಷ್ಟೊಂದು ದುಡಿಬೇಕು, ದಿನ ಹನ್ನೆರಡು ತಾಸು ಕೆಲಸ ಆಗ್ತೈತೆ.
ಹ್ಞೂ
ಬೆಳಗ್ಗೆ ಪರವಾಗಿಲ್ಲ ನಡೆದದ.
ಅದು ಕೈಯಾಗ ಒಬ್ಬರ ಹೆಲ್ಪರ್ ಇದ್ರೆ ಕಷ್ಟ ಆಗಲ್ಲ ರೀ. ಪ್ರತಿಯೊಂದು ನೀವೇ ಮಾಡ್ಕೊಳ್ಳೋದು ಅಂದಾಗ ತ್ರಾಸ ಆಕೈತಿ.
ಹ್ಞೂ ಬಾ ಒಂದು ಬಾ.
ಹ್ಞೂ ನಾ ಸಪ್ಪನ್ ಒಂದು ಪರಾಟ ಮುಗಿಸಿದೆ.
ಸೆಕೆ ಎಷ್ಟೈತು ಮರ ಅರ್ಜ ತೋತನ.
ಹ್ಞೂ ಹ್ಞೂ ರೀ ರೋಸ್ ಮೊನ್ನೆ ಮನ್ವಿತ ಮಹಾಲಕ್ಷ್ಮಿ ಹಬ್ಬದ ದಿವ್ಸ ಕಿತ್ನಲ್ಲ, ಮತ್ತು ಈ ಕಡೆ ಇನ್ನೊಂದು ಇದಾಗತೈತೆ.
ಹ್ಞೂ
ಊಟ ಆತ್ರಿ. ಫಸ್ಟ್ ಟೈಮ್ ನನ್ನ ಜೀವನದಾಗ ಫಸ್ಟ್ ಟೈಮ್ ನಾನು ತಿನ್ನಾಕತ್ತಿದ್ದು ಸೀತಾಫಲ ಹಣ್ಣು. ಇದು ಹೆಂಗೆ ತಿಂತಾರಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಈಗ ಇವರು ಯಜಮಾನ್ರು ತೊಗೊಂಬಂದಿದ್ರು, ಅವ್ರು ಹೇಳ್ಕೊಟ್ಟಿದ್ದು ತಿನ್ನಾಕತ್ತಿ.
ಮಮ್ಮಿ ಮಮ್ಮಿ ಮಮ್ಮಿ
ಅದು ಕರೆಕ್ಟ್ ಹಾರ್ಟ್ ಶೇಪ್ ಐತೆ ನೋಡ್ರಿ, ಎಷ್ಟು ಪರ್ಫೆಕ್ಟ್ ಹಾರ್ಟ್ ಶೇಪ್ ಐತಿದ.
ನಾನು ಹಿಂಗೆ ಒಂದು ಎರಡು ಟೈಸ್ಕೊಂಡು ಮಾಡಿದೆ ಅದನ್ನು, ಹಂಗೆ ಬಂತದು ಪೇಸ್ಟ್.
ಹೌದಾ? ಹ್ಞೂ ಸ್ನೇಹಿತರೆ, ಊಟ ಮಾಡಿ ಕುತ್ಕೊಂಡಿದ್ವಿ ರೀ.
ನಾನು
ಇವು ಸೀತಾಫಲ ಹಣ್ಣು ತೊಗೊಂಬಂದಿದ್ರು ಯಜಮಾನ್ರು. ನಂಗೆ ಅದು ತಿನ್ನೋದು ಗೊತ್ತಿದ್ದಿದ್ದಿಲ್ಲ, ಬಿಚ್ಚೋದು ಗೊತ್ತಿದ್ದಿದ್ದಿಲ್ಲ. ತನು ಕೇಳಿದ್ನಂತ ತಂದಿದ್ದರು. ತಿನ್ನಾಕತ್ತಿದ್ದು ಭಾಳ ಸ್ವೀಟ್ ಇತ್ತು ರೀ. ಹಿಂಗಿರುತ್ತಂತ ಗೊತ್ತೇ ಇರಲಿಲ್ಲ ನಂಗೆ, ಅದು ತಿನ್ನೋದು ಗೊತ್ತಿರಲಿಲ್ಲ ಅಂತ ಹೇಳಿದ್ನಲ್ಲ. ಹಾಗಾಗಿ ಅವರ ಅದನ್ನ ಬಿಚ್ಚಿ ಕೊಟ್ಟರು. ಎಷ್ಟು ಸಿಹಿ ಇತ್ತು ಹಣ್ಣು, ಭಾಳ ಖುಷಿ ಆಯ್ತು ರೀ. ಫಸ್ಟ್ ಟೈಮ್ ಸೀತಾಫಲ ಹಣ್ಣು ತಿಂದಿದ್ರೆ ಅದು ರುಚಿ ಹಿಂಗಿರುತ್ತಂತ ಗೊತ್ತೇ ಇರಲಿಲ್ಲ. ಆಮೇಲೆ ಅದು ಬರೀ ಬೀಜ ಜಾಸ್ತಿ ಇರುತ್ತೆ ರೀ, ಮಕ್ಕಳಿಗೆಲ್ಲ ತಿನ್ನೋಕ್ಕಾಗಲ್ಲ. ಅದ ಖುಷಿಯಿಂದ ತಿನ್ಕೋತ ಮಾತಾಡ್ಕೊತ ಕೂತಿದ್ವಿ. ನನ್ಗೆ ಕಾಲು ನೋವು ಒಂದು ವಾರ ಆತ್ರಿ ಬರೋಬ್ಬರಿ. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸ ಚಾಲು ಆಗಿದ್ದು ನೋವು. ಮೊನ್ನೆ ಇಲ್ಲೇ ಸಣ್ಣ ಪುಟ್ಟ ದವಾಖಾನೆಗೆ ಹೋಗಿ ಬಂದೀನಿ ರೀ. ಆದ್ರೆ ಅದು ಔಷಧಿ ಕೊಟ್ಟಂಗೆಲ್ಲ ಒಂದಿನ ನೋವು ಆಗುತ್ತೆ, ಹೋಗುತ್ತೆ, ಮತ್ತೆ ಚಾಲು ಆಗತೈತಿ. ಸಾಕು ಸಾಕೈತಿ. ಏನಂದ್ರೆ ಒಂದಲ್ಲ ರೀ, ಈಗ ಅದು ಬೆನ್ನು ನೋವು ಆ ಪರಿ ಬೆನ್ನು ನೋವು ಐತಿ, ಬಸ್ನಾಗ ಬಿದ್ದು ಬಂದಿದ್ದು ಕುತ್ತಿಗೆ ನೋವು ಹಂಗೆ ಐತ್ರಿ. ಈ ಕಡೆ ಬಲಗಡೆ ಶೋಲ್ಡರ್ ಫುಲ್ ಪೇನ್ ಐತಿ, ಜಾಯಿಂಟ್ ಪೇನ್ ಐತಿ ಅದು ನನಗೆ. ಯಾಕೆ ದೇವ್ರಿಗೆ ನನ್ನ ಮೇಲೆ ಕರುಣೆನೇ ಇಲ್ಲ ಅನ್ಸುತ್ತೆ ಏನೋ ಗೊತ್ತಿಲ್ಲ. ಇಷ್ಟ್ರ ಜೊತೆಗೆ ಮತ್ತು ಈ ಕಾಲಾರ ಒಂದು ಗಟ್ಟಿದ್ವು ಎರಡು ಕಾಲು, ಆ ಕಾಲು ಒಂದು ಆ ಪರಿ ನೋವು ಚಾಲು ಆಗೈತಿ ಈಗ. ಒಂದು ತಪ್ಪತ್ಲೆ ಒಂದು ತಪ್ಪಲ್ಲಿ ತಪ್ಪಿದ್ದು ಇಲ್ಲ ರೀ, ಒಂದು ಇರತ್ಲೆ ಮತ್ತೊಂದು, ಒಂದು ಇರತ್ಲೆ ಮತ್ತೊಂದು, ಯಾವುದು ಹೇಳ್ಬೇಕು ಯಾವ್ದು ಬಿಡಬೇಕು ನೋವು ಅವ್ರಿಗೆ ಅಂತ ಅನ್ನಿಸ್ಬಿಡ್ತೈತೆ ನನಗೆ. ಅಂಥದ್ರಾಗ ಇದಿಷ್ಟು ಇಷ್ಟು ಎಲ್ಲ ಮನೆ ಕೆಲಸ ಮಾಡಿಕೊಂಡು ಇಷ್ಟು ಮೈ ತುಂಬ ನೋವು ಉಟ್ಕೊಂಡು ಇದೆಲ್ಲ ಮಾಡ್ಕೊಂಡು ಹೋಗತ್ಲೆ ಜಿಗುಪ್ಸೆ ಬಂದ್ಬಿಡ್ತೈತೆ ರೀ ನನಗೆ. ಏನಪ್ಪ ಅಂತೇಳಿ. ಮನುಷ್ಯನ ಜೀವನ ಎಲ್ಲ ಆರೋಗ್ಯವಾಗಿದ್ರೆ ಮಾತ್ರ ಜೀವನ ರೀ.